Breaking news, breaking news, breaking news. ಇವತ್ತು ಸ್ಯಾಟಲೈಟ್ ಚಾನೆಲ್, ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳಲ್ಲೂ ಕುರುಬರ ಎಸ್ ಟಿ ಮೀಸಲಾತಿಯ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡುವ ಸಲುವಾಗಿ ಅಧಿಕಾರಿಗಳ ಸಭೆ ಇದೆ, ಬಹು ಬಹುಮಾಡಿ ಕಟ್ಟಡದಲ್ಲಿ ಸಭೆ ಇದೆ ಅನ್ನೋ ವಿಚಾರವಾಗಿ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಸುದ್ದಿ ಪ್ರಸಾರ ಮಾಡಿದ್ವು, ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಟ್ಟವು. ಮೈಸೂರಿನ ಕೆ ಆರ್ ಕ್ಷೇತ್ರದ ಶ್ರೀವತ್ಸ ಅವರು ಸಹ ಕುರುಬರ ಎಸ್ ಟಿ ಮೀಸಲಾತಿಯ ವಿಚಾರದಲ್ಲಿ ಅವರು ಸಹ ಮಾತನಾಡಿದ್ದಾರೆ, ಹಲವಾರು ಮಾತನಾಡಿದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ನೋಡ್ತಾ ಇದ್ದೀವಿ, ತುಂಬಾ ಸಂತೋಷ. ಕುರುಬರ ಎಸ್ ಟಿ ಮೀಸಲಾತಿಯ ಬೇಡಿಕೆ ಹೊಸದಾಗಿ ಕೇಳ್ತಾ ಇರುವಂತದ್ದಲ್ಲ. ಸ್ಯಾಟಲೈಟ್ ಚಾನೆಲ್ಗಳು ವರದಿ ಮಾಡ್ತಾ ಇದ್ದಾವಲ್ಲ, ಸ್ಯಾಟಲೈಟ್ ಚಾನೆಲ್ಗಳವರಿಗೆ ಇದರ ಬಗ್ಗೆ ಮಾಹಿತಿಯ ಕೊರತೆ ಇದೆ, ಅವರಿಗೆ ಮಾಹಿತಿ ಕೊರತೆ ಇದೆ. ಏನೋ ಸುದ್ದಿ ಮಾಡಬೇಕು, ಏನೋ ಬ್ರೇಕಿಂಗ್ ನ್ಯೂಸ್ ಕೊಡಬೇಕು, ಏನೋ ಹೇಳ್ಬೇಕು ಅಂತ ಮಾತನಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಮೈಸೂರಿನ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಅವರು ಮಾತನಾಡಿದ್ದಾರೆ. ಅವರು ಮಾತನಾಡಿದ್ದಾರೆ, ಇನ್ನೊಬ್ಬರ ಹಕ್ಕುಗಳನ್ನ ಕಸಿತಾ ಇದ್ದಾರೆ ಕುರುಬರು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳಿಗೂ ಮತ್ತು ಏನೋ ಶಾಸಕರುಗಳಿಗೆ ಕೇಳ್ಕೊಳ್ತಾ ವಿಚಾರ, ನೀವು ಮಾತನಾಡಬೇಕಾದ್ರೆ ಮಾಹಿತಿಯನ್ನ ತಿಳಿದುಕೊಂಡು ಮಾತನಾಡಿ. ನೀವು ಕುರುಬ ಸಮುದಾಯದ ಎಸ್ ಟಿಯ ಬಗ್ಗೆ ಮಾತನಾಡಬೇಕಾದ್ರೆ ಮಾಹಿತಿಗಳನ್ನ, ಕರೆಕ್ಟ್ ಆದ ಮಾಹಿತಿಗಳನ್ನ ತಿಳ್ಕೊಂಡು ಮಾತನಾಡಿ. ಏನೋ ನಾವು ಬ್ರೇಕಿಂಗ್ ನ್ಯೂಸ್ ಕೊಡ್ತೀವಿ, ನಾವೇನೋ ಮಾಡ್ತೀವಿ, ಸುದ್ದಿ ಆಗ್ತಾ ಇದೆ, ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ಸಂತೋಷ. ಮುಖ್ಯವಾಗಿ ನನಗೆ ಆಶ್ಚರ್ಯ ಆಗಿದ್ದೇನಪ್ಪ ಅಂದ್ರೆ, ಕೃಷ್ಣರಾಜ ಕ್ಷೇತ್ರದ ಬುದ್ಧಿವಂತ ಶಾಸಕ ಅಂತ ಹೇಳ್ಕೊಂತಿರುವಂತ ಶ್ರೀವತ್ಸ ಅವರು ಮಾತನಾಡಿರುವಂತಹ ವಿಚಾರ. ಕುರುಬ ಸಮುದಾಯ ಎಸ್ ಟಿಯನ್ನ ಕೇಳ್ತಾ ಇಲ್ಲ, ಹೊಸದಾಗಿ ಕೇಳ್ತಾ ಇಲ್ಲ. ಮಾಹಿತಿಗಳನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸ್ವತಂತ್ರ ಪೂರ್ವದಲ್ಲೂ ಕುರುಬರು ಎಸ್ ಟಿ ಮೀಸಲಾತಿ ಪಟ್ಟಿಯಲ್ಲಿದ್ರು, ಬ್ರಿಟಿಷರ ಕಾಲದಲ್ಲೂ ಇದ್ರು. ಸ್ವತಂತ್ರ ಬಂದ ನಂತರ ಮೊದಲನೆಯ ಗೆಡ್ಜೆಟ್ನಲ್ಲಿ ಕುರುಬ ಸಮುದಾಯದ ಎರಡು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದ್ದು, ಅವತ್ತು ಇದ್ದಿದ್ದು ಆರೇ ಜಾತಿಗಳು. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಗೆಡ್ಜೆಟ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕರ್ನಾಟಕ ಸರ್ಕಾರದ ಎಸ್ ಟಿ ಪಟ್ಟಿಯನ್ನು ಒಂದ್ಸರಿ ನೋಡಿ. ಅಲ್ಲಿ ನಲವತ್ತೆಂಟು ಜಾತಿಗಳಲ್ಲಿ ಆರು ಜಾತಿಗಳು ಕುರುಬ ಸಮುದಾಯಕ್ಕೆ ಸೇರ್ಪಡೆ, ಕುರುಬ ಸಮುದಾಯಕ್ಕೆ ಸೇರಿರುವಂತಹ ಜಾತಿಗಳಿದ್ದಾವೆ. ಗೊಂಡ ಇದೆ, ರಾಜಗೊಂಡ ಇದೆ, ಕಾಟುನಾಯಕನಿದೆ, ಕುರುಮನ್ಸ್ ಇದ್ದಾರೆ, ಜೇನು ಕುರುಬ ಇದೆ, ಕಾಡು ಕುರುಬ ಇದೆ. ಜೊತೆಗೆ ನಮ್ಮ ಕರ್ನಾಟಕದ ಕೊಡಗಿನಲ್ಲಿ ಕುರುಬ ಅಂತೇಳಿ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಕುರುಬ ಅಂತಲೇ ಇದೆ, ಕುರುಬ ಅಂತಲೇ ಇದೆ. ಬ್ರಾಕೆಟ್ನಲ್ಲಿ ಕೊಡಗು ಜಿಲ್ಲೆಗೆ ಮಾತ್ರ ಸೀಮಿತ ಅಂತಿದೆ. ನಾವು ಹೊಸದಾಗಿ ಕೇಳ್ತಾ ಇಲ್ಲ, ವಿಸ್ತಾರ ಮಾಡಕ್ ಹಾಕೊಳ್ಳೋಕ್ಕಾಗ್ಲಿಲ್ಲ ನಮ್ಮ ಕೈನಲ್ಲಿ, ನಮ್ಮದೇ ತಪ್ಪು. ನಾವು ಕರ್ನಾಟಕಾದ್ಯಂತ ವಿಸ್ತಾರ ಮಾಡ್ಕೊಳ್ಳೋಕ್ಕಾಗದೆ ಇವತ್ತು ನಾವು ಮೀಸಲಾತಿಯಿಂದ ವಂಚಿತರಾಗಿದ್ದೇವೆ. ಮೂಲತಃ ಬುಡಕಟ್ಟು ಲಕ್ಷಣಗಳನ್ನು ಹೊಂದಿರುವಂತಹ ಕುರುಬ ಸಮುದಾಯ ಇವತ್ತಿಗೂ ಸಹ ಆ ಸಂಸ್ಕೃತಿಯನ್ನು ನಾವು ಬಿಟ್ಟಿಲ್ಲ.
ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ಶ್ರೀವತ್ಸ ಅವರೇ, ಸ್ಯಾಟಲೈಟ್ ಚಾನೆಲ್ಗಳವರೇ ಕೇಳಿಸ್ಕೊಳ್ಳಿ, ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ಕರ್ನಾಟಕದ ಸಮಸ್ತ ಕುರುಬರು ಎಸ್ ಟಿ ಪಟ್ಟಿನಲ್ಲಿದ್ರು, ಎಸ್ ಟಿ ಸೌಲಭ್ಯ ತೆಗಿತಾ ಇದ್ರು, ತಗೊಳ್ತಾ ಇದ್ರು, ಸರ್ಟಿಫಿಕೇಟ್ ತಗೊಳ್ತಾ ಇದ್ರು. ಏಳು ತಿಂಗಳ ನಂತರ ಸರ್ಕಾರ ಅದು ವಾಪಸ್ ತಗೊಳ್ಕೊಳ್ತು. ನಮ್ಮ ಸಮುದಾಯದ ಜಾಗೃತಿಯ ಕೊರತೆಯಿಂದಾಗಿ ಯಾಕೆ ಅಂತ ನಾವು ಕೇಳಲಿಲ್ಲ ಅವತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಏನು ಕುರುಬ ಸಮುದಾಯ ಮತ್ತು ವಾಲ್ಮೀಕಿ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಕೊಡಬೇಕು ಅಂತೇಳಿ ಅಲ್ಲಿಯವರೆಗೂ ಕುರುಬ ಸಮುದಾಯದಲ್ಲಿ ಎಸ್ ಟಿ ಮೀಸಲಾತಿ ಪಟ್ಟಿಯಲ್ಲಿದ್ದಂಥ ಕುರುಬ ಸಮುದಾಯ ವಾಪಸ್ ತಗೊಳ್ತು. ಮತ್ತೊಮ್ಮೆ ವಾಲ್ಮೀಕಿ ಮತ್ತು ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡಬೇಕು ಅಂತೇಳಿ ಸರ್ಕಾರ ವರದಿಯನ್ನ ಕೇಳ್ತು. ನಮ್ಮ ಸಮುದಾಯದ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ, ಜಾಗೃತಿಯ ಕೊರತೆಯಿಂದಾಗಿ ಆ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಲಿಲ್ಲ. ಅದೇ ನಮ್ಮ ಸೋದರ ಇದು ಸಮುದಾಯ ಆಗಿರುವಂತಹ ವಾಲ್ಮೀಕಿ ಸಮುದಾಯದವರು ನಾಯ್ಕಡ ಅಂತೇಳಿ ಒಂದು ಜಾತಿಯ ಸಮಾನಾರ್ಥ ಪದ ಅಂತ ಹೇಳ್ಕೊಂಡು, ಇದು ದಾಖಲೆಗಳು ಹೇಳ್ತಾ ಇರ್ಬೋದು, ಯಾವುದು ಸೃಷ್ಟಿ ಅಲ್ಲ ಇದು. ಇದು ಸೌರಾಷ್ಟ್ರ ಬಾರ್ಡರ್ನಲ್ಲಿರುವಂತಹ ನಾಯ್ಕಡ ಸಮುದಾಯ ಸಮಾನಾರ್ಥ ಪದ ಅಂತೇಳಿ ಯಾರು ನಮ್ಮ ಉಗ್ರಪ್ಪನವರು ಮತ್ತು ವೀರಣ್ಣವರು ಇಬ್ರು ಅದ ಸಮಾನಾರ್ಥ ಪದ ಅಂತೇಳಿ ದೇವೇಗೌಡರ ಸಹಕಾರದಿಂದ ಚಂದ್ರಶೇಖರ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಅವರ ಸಹಕಾರದಿಂದ ನೇರವಾಗಿ ರಾಷ್ಟ್ರಪತಿಗಳ ಅಂಕಿತ ಹಾಕಿಸಿ ಐದು ಜಾತಿಗಳನ್ನ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಸೇರ್ಪಡೆಗೊಳಿಸ್ತಾರೆ. ನಮ್ಮ ಕುರುಬ ಸಮುದಾಯದಲ್ಲಿದ್ದಂತಹ ರಾಜಕಾರಣಿಗಳಿಗೆ ಆ ಇಚ್ಛಾಶಕ್ತಿ ಕೊರತೆಯೋ, ಮಾಹಿತಿಯ ಕೊರತೆಯೋ, ಜಾಗೃತಿಯ ಕೊರತೆಯೋ ಗೊತ್ತಾಗ್ಲಿಲ್ಲ. ಅವತ್ತು ನಾವು ನಮ್ಮ ಕರ್ನಾಟಕದಲ್ಲೇ ಇದ್ದಂತಹ, ನಮ್ಮ ಕರ್ನಾಟಕದಲ್ಲಿ ಕೊಡಗಿನಲ್ಲಿ ಇದ್ದಂತಹ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಕುರುಬ ಅಂತಿತ್ತು, ಕುರುಬ ಅಂತಿತ್ತು. ಬ್ರಾಕೆಟ್ ಅನ್ನ ರಿಮೂವ್ ಮಾಡ್ಬೇಕ ಮಾಡ್ಬೇಕು ಅಂತೇಳಿ ಒಂದು ಲೆಟರ್ ಕೊಟ್ಲಿಲ್ಲ. ಗೊಂಡ ಅಂತಿತ್ತು, ಕಾಟು ನಾಯಕನ್ ಕುರುಮನ್ಸ್ ಇವತ್ತು ಎಸ್ ಟಿ ಪಟ್ಟಿಲಿದ್ದಾವೆ. ಜೇನು ಕುರುಬ, ಕಾಡು ಕುರುಬ ಎಸ್ ಟಿ ಪಟ್ಟಿನಲ್ಲಿದೆ, ಬೆಟ್ಟ ಕುರುಬ ಎಸ್ ಟಿ ಪಟ್ಟಿನಲ್ಲಿದೆ. ಇವತ್ತು ಕರ್ನಾಟಕದಲ್ಲಿರುವಂತಹ ಐವತ್ತೆರಡು ಎಸ್ ಎಸ್ ಟಿ ಪಟ್ಟಿಯಲ್ಲಿರುವಂತಹ ಐವತ್ತೆರಡು ಜಾತಿಗಳಲ್ಲಿ ಐವತ್ತೆರಡು ಜಾತಿಗಳಲ್ಲಿ ಕುರುಬ ಸಮುದಾಯದ ಆರು ಜಾತಿಗಳು ಇವತ್ತು ಎಸ್ ಟಿ ಪಟ್ಟಿನಲ್ಲಿದ್ದಾವೆ. ನಾವು ಹೊಸದಾಗಿ ಕೇಳ್ತಾ ಇಲ್ಲ. ಶ್ರೀವತ್ಸ ಅವರೇ ಹೇಳ್ತಾ ಇದ್ದಾರಲ್ಲ, ಶ್ರೀವತ್ಸ ಅವರು ಹೇಳ್ತಾ ಇರಲ್ಲ, ಆ ರೀತಿ ಅಲ್ಲ. ಶ್ರೀವತ್ಸ ಅವರು ತಿಳ್ಕೊಳ್ಬೇಕು, ಬೇರೆಯವರು ಸ್ಯಾಟಲೈಟ್ ಚಾನೆಲ್ಗಳು ತಿಳ್ಕೊಳ್ಬೇಕು. ಕುರುಬ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ವಿಸ್ತಾರ ಮಾಡ್ಕೊಳ್ಳೋಕ್ಕಾಗದೇ ಇರುವಂತೆ ನಮ್ಮದೇ ತಪ್ಪಿನಿಂದಾಗಿ ಇವತ್ತು ನಾವು ಪರಿತಪಿಸ್ತಾ ಇದ್ದೇವೆ. ನಾವಿವತ್ತು ಪರಿತಪಿಸ್ತಾ ಇದ್ದೇವೆ. ಕರ್ನಾಟಕದ ಬೀದರ್ನಿಂದ ಚಾಮರಾಜನಗರದಲ್ಲಿರುವಂತಹ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತಹ ಕುರುಬರು ಎಸ್ ಟಿ ಮೀಸಲಾತಿಯಲ್ಲಿದೆ ನೋಡಿ. ಜಯಪ್ರಕಾಶ್ ಹೆಗಡೆಯವರು ಕಳೆದ ಜಾತಿ ಗಣತಿಯ ವರದಿಯನ್ನು ಕೊಟ್ಟರು. ಜಾತಿ ಗಣತಿ ವರದಿಯನ್ನು ಕೊಟ್ಟಾಗ ಅವರು ಏನ್ ಹೇಳಿದ್ರು? ಇದೇ ಸ್ಯಾಟಲೈಟ್ ಚಾನೆಲ್ಗಳು ವರದಿ ಮಾಡಿದ್ದಾವೆ, ಕುರುಬರು ಅಲೆಮಾರಿ ಅಲೆಮಾರಿಗಳಿಗಿಂತ ಅತಿ ಹಿಂದುಳಿದಿದ್ದಾರೆ ಅಂತೇಳಿ ವರದಿ ಕೊಟ್ಟಿದ್ದಾರೆ, ಶಿಫಾರಸ್ ಮಾಡಿದ್ದಾರೆ.
ಅರ್ಥ ಮಾಡ್ಕೊಳ್ಬೇಕಲ್ಲ. ಈ ಸಮುದಾಯ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಎಷ್ಟು ಹಿಂದುಳಿದಿದೆ ಅಂತ ಅರ್ಥ ಆಗುತ್ತಲ್ವಾ? ಸರ್ಕಾರ ಕೊಟ್ಟಿರುವಂತಹ ವರದಿ ಅದು. ಈ ಸಮುದಾಯ ಇವತ್ತಿಗೂ ಸಹ ಬುಡಕಟ್ಟು ಲಕ್ಷಣಗಳನ್ನ ಬಿಟ್ಟಿಲ್ಲ, ಇವತ್ತಿಗೂ ಸಹ ಬುಡಕಟ್ಟು ಸಂಸ್ಕೃತಿಯನ್ನ ಬಿಟ್ಟಿಲ್ಲ, ಇವತ್ತಿಗೂ ಸಹ ಕುರುಬ ಸಮುದಾಯದ ಮುಗ್ಧತೆ, ಆ ಏನು ಅಂಜಿಕೆ ಅಂಜಿಕೆ ಇದೆಯಲ್ಲ, ಆ ಶೈನೆಸ್ ಅಂತ ಏನ್ ಹೇಳ್ತೀವಲ್ಲ, ಎಲ್ಲವೂ ಸಹ ಇವತ್ತಿಗೂ ಸಹ ಅವ್ರು ಎಂತಹ ದೊಡ್ಡ ವ್ಯಕ್ತಿ ಆಗಿರ್ಲಿ ಸಹ ಅವರ ಒಳಗಡೆ ಅದಿದೆ, ಆ ನಾಚಿಕೆ ಸ್ವಭಾವ ಇದೆ, ಪ್ರತ್ಯೇಕತೆ ಇದೆ, ನಮ್ಮದೇ ಆದಂಥ ಆಚಾರ ವಿಚಾರಗಳಿದಾವೆ, ಎಲ್ಲವೂ ಸಹ ಇದೆ. ಆದ್ರೆ ಒಂದಿಲ್ಲ ನಮ್ಮಲ್ಲಿ, ಏನಪ್ಪಾ ಅಂತಂದ್ರೆ ನಮ್ಮ ಹಕ್ಕುಗಳನ್ನ ನಾವು ಕೇಳೋದಕ್ಕೆ ನಾವು ಹಿಂಜರ್ಕೊಳ್ತೀವಿ, ನಾವು ನಾಚ್ಕೊಳ್ತೀವಿ. ನಮ್ಮ ಹಕ್ಕುಗಳನ್ನೇ ನಾವು ಕೇಳೋದಕ್ಕೆ ನಾವು ನಾಚ್ಕೊಳ್ತೀವಿ ಅಂತಂದ್ರೆ ಇದು ಬುಡಕಟ್ಟು ಲಕ್ಷಣಗಳಲ್ವಾ? ನಮಗೆ ಯಾಕೆ ಇನ್ನೊಬ್ರು ತಗೊಂಡ್ಲಿ, ಅವರು ಚೆನ್ನಾಗಿರ್ಲಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನಬದ್ಧವಾಗಿ ನಾವು ಹಕ್ಕುಗಳನ್ನ ಕೇಳ್ತಾ ಇದ್ದೇವೆ. ಮೂಲ ಬುಡಕಟ್ಟಲ್ಲಿರುವಂತಹ ಕುರುಬ ಸಮುದಾಯ ಇವತ್ತು ಅವಕಾಶದಿಂದ ವಂಚಿತಗೊಂಡು ಇವತ್ತು ನಾವು ಕೇಳ್ತಾ ಇದ್ದೇವೆ. ಅದನ್ನೂ ಸಹ ಯಾತಕ್ಕೆ ಕೇಳ್ತಾ ಇದ್ದೀರಿ ಅಂತೇಳಿ ಶ್ರೀವತ್ಸ ಅವರಂತಹ ಮಹಾನ್ ಮೇಧಾವಿಗಳು ಮಾತನಾಡ್ತಾರೆ. ಸ್ಯಾಟಲೈಟ್ ಚಾನೆಲ್ಗಳು ಮಾಹಿತಿಯೇ ಇಲ್ಲದಂತೆ ಮಾತನಾಡ್ತಾ ಇದ್ದಾರೆ. ಇದು ಪ್ರಕ್ರಿಯೆಗಳು ಪ್ರಾರಂಭ ಆಗಿರುವಂಥದ್ದು. ನವೆಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಹದಿನೈದರಲ್ಲಿ ಬಾಗಲಕೋಟೆಯಲ್ಲಿ ಹಾಲುಮತ ಮಹಾಸಭಾ ಮತ್ತು ಸಮುದಾಯದ ಸಂಘಟನೆಗಳ ಸಹಕಾರದೊಂದಿಗೆ ಅವತ್ತು ಏನು ನಮ್ಮ ಹಕ್ಕು, ಮೀಸಲಾತಿ ನಮ್ಮ ಹಕ್ಕು ಅಂತ ಪ್ರಾರಂಭ ಆಗಿದ್ದು, ಇಪ್ಪತ್ತೈದು ವರ್ಷಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಾವು ಯಾಕೆ ಮಿಸ್ ಮಾಡ್ಕೊಂಡ್ವಿ, ನಾವು ಯಾಕೆ ಎಸ್ ಟಿ ಮೀಸಲಾತಿಯಲ್ಲಿ ನಾವು ಹಿನ್ನಡೆ ಅನುಭವಿಸಿದ್ವಿ, ಯಾವ ದಾಖಲೆಗಳನ್ನು ನಾವು ಕೊಡಲಿಲ್ಲ ಅಂತೇಳಿ ಇಪ್ಪತ್ತೈದು ವರ್ಷಗಳ ನಂತರ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳುಗುಳಿಯವರು ಮತ್ತು ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಮತ್ತು ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಅವತ್ತು ನಾವು ದಾಖಲೆ ಕೊಡ್ಲಿಲ್ಲ, ಇವತ್ತಾದ್ರೂ ದಾಖಲೆ ಕೊಡೋಣ ಅಂತೇಳಿ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದ್ರು. ಬಾಗಲಕೋಟೆಯ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಎಸ್ ಟಿ ಮೀಸಲಾತಿ ನಮ್ಮ ಹಕ್ಕು ಅಂತೇಳಿ ಸಂವಾದದ ಮೂಲಕ ಪ್ರಾರಂಭ ಆಯಿತು. ನವೆಂಬರ್ ಆರನೆಯ ತಾರೀಕು ಬೆಳಗಾವಿನಲ್ಲಿ ಸಿಪಿಎಡ್ ಮೈದಾನದಲ್ಲಿ ಸ್ವಾಭಿಮಾನಿ ಕುರುಬರ ಸಮಾವೇಶ, ಐತಿಹಾಸಿಕ ಸಮಾವೇಶ ಆಯಿತು. ಸರ್ಕಾರಗಳಿಗೆ ಮನವಿ ಕೊಟ್ವಿ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ಆಯಿತು, ಅಧಿಕೃತ ಸಭೆ ಆಯಿತು. ಎಲ್ಲಿ ಅನ್ಯಾಯ ಆಗಿದೆ ದಾಖಲೆಗಳನ್ನು ಕೊಟ್ವಿ, ಆರ್ ಟಿ ಐ ಮೂಲಕ ದಾಖಲೆಗಳನ್ನು ತೆಗೆದುಕೊಂಡ್ವಿ, ಎಲ್ಲ ದಾಖಲೆಗಳನ್ನು ಕೊಟ್ವಿ. ಸಮ್ಮಿಶ್ರ ಸರ್ಕಾರದಲ್ಲಿ ಕುಲಶಾಸ್ತ್ರ ಅಧ್ಯಯನಕ್ಕೆ ಆದೇಶ ಆಯಿತು, ಕುಲಶಾಸ್ತ್ರ ಅಧ್ಯಯನ ಆಯಿತು, ಕೋವಿಡ್ ಬಂತು, ಲೇಟ್ ಆಯಿತು. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೊನೆಯ ಕ್ಯಾಬಿನೆಟ್ನಲ್ಲಿ ಕುಲಶಾಸ್ತ್ರ ಅಧ್ಯಯನದ ವರದಿಯನ್ನು ಅಂಗೀಕರಿಸಿ ಕೇಂದ್ರಕ್ಕೆ ಶಿಫಾರಸ್ ಮಾಡ್ತಾರೆ. ಜುಲೈ ಇಪ್ಪತ್ತನೇ ತಾರೀಕು ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಜುಲೈ ಇಪ್ಪತ್ತನೇ ತಾರೀಕು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಎಸ್ ಟಿ ಮೀಸಲಾತಿಯ ಕುಲಶಾಸ್ತ್ರ ಅಧ್ಯಯನ ಆಗಿ ಶಿಫಾರಸಾಗುತ್ತೆ.
ಕೇಂದ್ರ ಸರ್ಕಾರದಲ್ಲಿ ಬಸ ಪ್ರಹ್ಲಾದ್ ಜೋಶಿಯವರು, ಅಲ್ಲಿ ನಮ್ಮ ಎಂ ಪಿಗಳು ಬಹಳಷ್ಟು ಜನ ಸಹಕಾರ ಕೊಟ್ಟು, ನಾವು ನಿಯೋಗ ಹೋದಾಗ ನಮಗೆಲ್ಲ ಸಹಕಾರ ಕೊಟ್ಟು ಕೋಲಾರದ ಎಂ ಪಿ ಆಗಿದ್ದಂಥ ಮುನಿಸ್ವಾಮಿ ಅವರಾಗಿರಲಿ, ರಾಘವೇ ರಾಘವೇಂದ್ರ ಅವರಾಗಿರಲಿ, ಎಲ್ಲ ಎಂ ಪಿಗಳು ಸಹ ನಮಗೆ ಸಹಕಾರ ಕೊಟ್ಟು ನಿಮ್ಗೆ ಏನ್ ಬೇಕು ಏನು ಅಂತೇಳಿ ಅಧಿಕಾರಿಗಳ ಜೊತೆ ಮಾತನಾಡಿಸಿ, ಸಚಿವರ ಜೊತೆ ಮಾತನಾಡಿಸಿ, ಮೂರ್ನಾಲ್ಕು ಸಭೆಗಳನ್ನ ಮಾಡಿಸಿ ನಮಗೆ ಏನು ಅನ್ಯಾಯ ಆಗಿದೆ ಅದು ಸರಿ ಹೋಗ್ಬೇಕು ಅಂತೇಳಿ ನಮಗೆ ಸಹಕಾರ ಕೊಟ್ಟಿರುವಂಥ ಎಲ್ಲರಿಗೂ ಸಹ ನಾವು ಕೈ ಮುಗಿದು ಅವರಿಗೆ ಧನ್ಯವಾದವನ್ನ ಹೇಳ್ತೇವೆ. ಅದಾದ ನಂತರ ರಾಜ್ಯ ಸರ್ಕಾರಕ್ಕೆ ಕ್ಲಾರಿಫಿಕೇಶನ್ಗೆ ಬಂದಿದೆ, ಅಧಿಕಾರಿಗಳ ಸ ಇದಕ್ಕೆ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡ್ಕೊಳಕ್ ಬಂದಿದೆ. ಇವತ್ತಿನ ದಿವಸ ಎಲ್ಲಿ ಬಹು ಬಹುಮಹಡಿ ಕಟ್ಟಡದಲ್ಲಿ ಆ ಸಭೆ ನಡೀತಾ ಇದೆ. ಇಲ್ಲಿ ಅಧಿಕಾರಿಗಳ ಸಭೆ ನಡಿಬೇಕಾದಂತಹ ಸಮಯದ ವಿಚಾರವಾಗಿ ಪಬ್ಲಿಕ್ ಯಾಕಾಯ್ತು ಗೊತ್ತಿಲ್ಲ. ಪಬ್ಲಿಕ್ ಯಾಕಾಯ್ತು, ಮೀಡಿಯಾಗಳಿಗೆ ಯಾಕೆ ಹೋಯ್ತು, ಯಾಕೆ ಪಬ್ಲಿಕ್ ಸಾಮಾಜಿಕ ಜಾಲತಾಣದಲ್ಲಿ ಬಂದಿತ್ತು ಗೊತ್ತಿಲ್ಲ. ಎಲ್ಲ ವಿಚಾರಗಳನ್ನು ನಾವು ಗಮನಿಸ್ತಾನೆ ಇದ್ದೇವೆ. ಪ್ರತಿಯೊಂದು ವಿಚಾರಗಳು, ಈ ಸಮುದಾಯ ಯಾರದ್ದೇ ಹಕ್ಕುಗಳನ್ನ ಕಸಿತಾ ಇಲ್ಲ, ಯಾರದೇ ಹಕ್ಕುಗಳನ್ನ ಕಸಿತಾ ಇಲ್ಲ. ಸಮುದಾಯಕ್ಕೆ ಆಗಿರುವಂತಹ ಹಕ್ಕುಗಳನ್ನ ಪಡೆಯೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಮೂಲಕ ನಮ್ಮ ಹಕ್ಕುಗಳಿಗೆ ನಮ್ಮಲ್ಲಿ ಆಗಿರುವಂತಹ ಅನ್ಯಾಯಗಳನ್ನ ನಾವು ಪಡ್ಕೊಳ್ಳೋದಕ್ಕೋಸ್ಕರವಾಗಿ ನಾವು ಮಾತನಾಡ್ತಾ ಇದ್ದೇವೆ. ಇವತ್ತು ಏನು ಕುರುಬ ಸಮುದಾಯದ ಎಸ್ ಟಿ ಮೀಸಲಾತಿಯ ಹೋರಾಟ ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಿರಂತರವಾಗಿ ಹಾಲುಮತ ಮಹಾಸಭಾ ಮತ್ತು ಜಗದ್ಗುರುಗಳು ಇವರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ನಡೀತಾ ಇದೆ. ಇದರ ಜವಾಬ್ದಾರಿಯನ್ನ ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಯವರಿಗೂ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರಿಗೂ ಈ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಇದರ ಪ್ರಕ್ರಿಯೆಗಳನ್ನ ಫಾಲೋ ಅಪ್ ಮಾಡುವಂತ ಜವಾಬ್ದಾರಿ ಅವರಿಗಿದೆ. ಇಡೀ ಸಮುದಾಯ ಇವತ್ತು ಎಸ್ ಟಿ ಮೀಸಲಾತಿಯನ್ನ ಕಳ್ಕೊಂಡು ಇವತ್ತು ಪರಿತಪಿಸ್ತಾ ಇದೆ. ನಾವು ಯಾರ ಹಕ್ಕುಗಳನ್ನು ಕಸಿತಿಲ್ಲ, ನಾವು ಯಾರ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ. ಈ ಸಮುದಾಯ ಇವತ್ತು ಯಾವ ಪರಿಸ್ಥಿತಿನಲ್ಲಿದ್ದಾರೆ? ಸಾಮಾಜಿಕವಾಗಿ ಸಾಮಾಜಿಕವಾಗಿಯೂ ಸಹ ದೌರ್ಜನ್ಯಗಳಿಗೆ ಒಳಪಡ್ತಾ ಇದ್ದಾರೆ, ಅಟ್ರಾಸಿಟಿ ದೌರ್ಜನ್ಯಗಳಾಗ್ತಾ ಇದೆ. ಶೈಕ್ಷಣಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ ಅನ್ನೋದಕ್ಕೆ ಜಯಪ್ರಕಾಶ್ ಹೆಗಡೆ ಅವರ ವರದಿ ಒಂದ್ಸರಿ ನೀವು ನೋಡಬೇಕು. ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಯಾವುದೇ ಕ್ಷೇತ್ರದಲ್ಲಿ ಸಮುದಾಯ ಮುಂದುವರೆದಿಲ್ಲ. ಈ ಸಮುದಾಯಕ್ಕೆ ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯ ಸರಿಪಡಿಸಬೇಕು. ಎಲ್ಲ ಸರ್ಕಾರಗಳ ಮುಂದೆ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಗೃಹ ಕಚೇರಿ ಕೃಷ್ಣಾದಲ್ಲಿ ಒಂದು ಸಭೆ ಆಗುತ್ತೆ, ಬೆಳಗಾವಿ ಅಧಿವೇಶನದಲ್ಲಿ ಸಭೆ ಆಗುತ್ತೆ, ಅದಾದ ನಂತರ ಸಮ್ಮಿಶ್ರ ಸರ್ಕಾರದಲ್ಲಿ ಸಭೆ ಆಗುತ್ತೆ, ಅದಾದ ನಂತರ ಯಡಿಯೂರಪ್ಪನ ಮುಖ್ಯಮಂತ್ರಿ ಆದಾಗ ಸಭೆ ಆಗುತ್ತೆ, ಅದಾದ ನಂತರ ಬಸವರಾಜ ಬೊಮ್ಮಾಯಿಯವರಿದ್ದಾಗ ಸಭೆ ಆಗುತ್ತೆ, ಅಂತಿಮವಾಗಿ ಕೇಂದ್ರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರದಲ್ಲೂ ಸಹ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಏನು ಇಲಾಖೆಗಳ ಸಚಿವರೊಂದಿಗೆ ಸಭೆ ಆಗುತ್ತೆ. ಈಗ ಅಧಿಕಾರಿಗಳ ಸಭೆ ಆಗ್ತಾ ಇದೆ. ಅಧಿಕಾರಿಗಳ ಸಭೆ ಆಗ್ತಾ ಇರುವುದನ್ನೇ ದೊಡ್ಡದಾದಂತಹ ಸುದ್ದಿ ಮಾಡಿ ಇವತ್ತು ಕರ್ನಾಟಕದಲ್ಲಿ ಕುರುಬರಿಗೆ ಎಸ್ ಟಿ ಮೀಸಲಾತಿ ಸಿಗ್ತಾ ಇದೆ ಅಂತೇಳಿ ಬ್ರೇಕಿಂಗ್ ನ್ಯೂಸ್ಗಳನ್ನು ಕೊಡ್ತಾ ಇರುವಂತಹ ಮಾ ಚಾನೆಲ್ಗಳಿಗೆ ಮತ್ತು ಶಾಸಕರಿಗೆ, ಶ್ರೀವತ್ಸ ಅವರಿಗೆ ದಯಮಾಡಿ ಮಾಹಿತಿಗಳು ಬೇಕು ಅಂದ್ರೆ ಕೇಳಿ, ಮಾಹಿತಿಗಳು ನಾವು ಕೊಡ್ತೇವೆ. ಮಾಹಿತಿಗಳನ್ನು ತೆಗೆದು ತಿಳಿದುಕೊಳ್ಳಿ. ಕುರುಬ ಸಮುದಾಯ ಯಾರ ಹಕ್ಕುಗಳನ್ನು ಕಸಿತಾ ಇಲ್ಲ ಸ್ವಾಮಿ, ಯಾರ ಹಕ್ಕುಗಳಿಗೂ ಕಸಿತಾ ಇಲ್ಲ. ಯಾರಿಗೂ ನಾವು ಅನ್ಯಾಯವನ್ನ ಕೇಡನ್ನ ಬಯಸೋದಿಲ್ಲ, ಅನ್ಯಾಯವನ್ನ ಮಾಡಲಿಕ್ಕೆ ಹೊರಟಿಲ್ಲ. ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಿ ಅಂತೇಳಿ ಸರ್ಕಾರಗಳ ಮುಂದೆ ಇಡ್ತಾ ಇರುವಂಥದ್ದು. ಏನೋ ಮೈಕ್ ಸಿಕ್ತು ಮಾತನಾಡಬೇಕು, ಏನೋ ಬ್ರೇಕಿಂಗ್ ನ್ಯೂಸ್ ಕೊಡಬೇಕು ಮಾತನಾಡಬೇಕು ಅಂತ ಮಾತನಾಡ್ಲಿಕ್ಕೆ ಹೋಗಬೇಡಿ. ಈ ಸಮುದಾಯದ ಹಕ್ಕುಗಳನ್ನ, ಈ ಭಾರತದ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನಷ್ಟೇ ನಾವು ಕೇಳ್ತಾ ಇದೀವಿ. ನಮ್ಮ ಸಮುದಾಯ ಮುಗ್ಧ ಸಮುದಾಯ, ನಾವು ತಾಳ್ಮೆಯಿಂದ ಇದ್ದೇವೆ, ತಾಳ್ಮೆಯಿಂದ ನಾವು ಕಾಯ್ತಾ ಇದ್ದೇವೆ. ಇವತ್ತಲ್ಲ ನಾಳೆ ನೂರಕ್ಕೆ ನೂರು ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ಕುರುಬರಿಗೆ ಎಸ್ ಟಿ ಮೀಸಲಾತಿ ಸಿಕ್ಕೇ ಸಿಗುತ್ತೆ. ಈ ನಂಬಿಕೆಯ ಮೇಲೆ, ಈ ಭರವಸೆಯ ಮೇಲೆ ನಾವು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ನಮ್ಮ ಹಕ್ಕುಗಳನ್ನು ನಾವು ಕೇಳ್ತಾ ಇದ್ದೇವೆ. ಇದು ಕುರುಬರ ಕಥೆಯ ವ್ಯಥೆ ಅಂತ ನಾವೇನು ಹೇಳ್ತೀವಲ್ಲ, ಈ ಕುರುಬರ ಪರಿಸ್ಥಿತಿಯನ್ನ ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕು. ಈ ಸರ್ಕಾರಗಳು ಕುರುಬ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಬೇಕು. ಆದಷ್ಟು ಬೇಗ ನಮ್ಮ ಇಲಾಖೆಯ ಅಧಿಕಾರಿಗಳು ಇವತ್ತೇನು ಮೀಟಿಂಗ್ ಮಾಡ್ತಾ ಇದ್ದಾರೆ, ಆ ಮೀಟಿಂಗ್ನಲ್ಲಿ ಏನೇನು ಪ್ರಸ್ತಾಪ ಆಗುತ್ತೆ ಎಲ್ಲವನ್ನು ಮಾಡಿ ಮತ್ತೊಮ್ಮೆ ಆ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ಕೇಂದ್ರ ಸರ್ಕಾರವು ಸಹ ಆದಷ್ಟು ಬೇಗ ಕುರುಬ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿರುವಂತಹ ಕುರುಬ ಸಮುದಾಯ ಕುರುಬ ಅಂತ ಇದೆ, ಅದರೊಳಗಡೆಗೆ ಬ್ರಾಕೆಟ್ ಅನ್ನ ರಿಮೂವ್ ಮಾಡಿದ್ರು ಆಗುತ್ತೆ. ಅಥವಾ ಕುರುಬ ಸಮುದಾಯದ ಸಮಾನಾರ್ಥ ಪದಕ ಪದಗಳಾಗಿರುವಂತಹ ಐದು ಜಾತಿಗಳಿದಾವೆ, ಐದು ಜಾತಿಗಳ ಸಮಾನಾರ್ಥ ಪದನಾದರೂ ಕೊಡಿ. ಕುರುಬ ಸಮುದಾಯದ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ನೀವು ಯಾವುದೇ ರೀತಿಯಿಂದ ಕೊಡಿ, ಒಟ್ಟಲ್ಲಿ ಕುರುಬ ಸಮುದಾಯಕ್ಕೆ ಒಂದು ನ್ಯಾಯ ಕೊಡಿಸಿ, ಸಂವಿಧಾನಬದ್ಧವಾಗಿರುವ ಕೇಳ್ತಾ ಇರುವಂತಹ ಹಕ್ಕುಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಈ ಮೂಲಕ ಕೇಳ್ತಾ ಇದ್ದೀವಿ. ಈ ನಮ್ಮ ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳಾಗಿರ್ಬೋದು, ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರಾಗಿರ್ಬೋದು, ಇವರು ಮತ್ತೆ ಎಲ್ಲ ಸಮುದಾಯದ ಎಸ್ ಟಿ ಮೀಸಲಾತಿಗೋಸ್ಕರವಾಗಿ ಕೈ ಜೋಡಿಸಿರುವಂತಹ ಎಲ್ಲರ ಮನಸ್ಥಿತಿನೂ ಒಂದೇ ಇದೆ. ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯ ಸರಿಯಾಗಬೇಕು, ನ್ಯಾಯ ಸಿಗಬೇಕು ಅನ್ನೋದು ಬಿಟ್ಟರೆ ನಮ್ಮಲ್ಲಿ ಬೇರೆ ಯಾವುದೇ ಆದಂತಹ ಆಲೋಚನೆಗಳು ಇಲ್ಲ. ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ. ಯಾರು ಎಷ್ಟೇ ಮಾತಾಡಿದ್ರಿ ಈ ಸಮುದಾಯದ ಬಗ್ಗೆ ತಿಳ್ಕೊಳ್ಳದೇ ಇರದಂತಹ ಸ್ಯಾಟಲೈಟ್ ಚಾನೆಲ್ಗಳಿಗೂ, ಕೆ ಆರ್ ಕ್ಷೇತ್ರದ ಮತ್ತೆ ಶ್ರೀವತ್ಸ ಅವ್ರಿಗೂ, ಬೇರೆ ಬೇರೆಯವ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇನೆ, ಈ ಸಮುದಾಯಕ್ಕೆ ಸಿಗಬೇಕಾದಂತಹ ನ್ಯಾಯ ಎಸ್ ಟಿ ಮೀಸಲಾತಿಯ ಹಕ್ಕುಗಳನ್ನು ನಾವು ಕೇಳ್ತಾ ಇದ್ದೀವಿ. ಬೇರೆ ಯಾರ ಹಕ್ಕುಗಳನ್ನು ನಾವು ಕಸಿತಾ ಇಲ್ಲ, ಕೇಳ್ತಾನೂ ಇಲ್ಲ. ಸ್ನೇಹಿತರೆ, ಬಂಧುಗಳೇ, ಶ್ರೀ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.